ವೀರ ಕನ್ನಡಿಗ ಪ್ರಶಸ್ತಿ ಪಡೆದಿರುವ ನ್ಯಾಯವಾದಿ ಸೋಮನಾಥ್ ಪಟ್ಟಣಶೆಟ್ಟಿಯವರಿಗೆ ಅದ್ಧೂರಿ ಸನ್ಮಾನ. ರಾಜಧಾನಿ ಬೆಂಗಳೂರಿನಲ್ಲಿ ಜೀ ಕನ್ನಡ ಇವರಿಂದ ವೀರ ಕನ್ನಡಿಗ ಪ್ರಶಸ್ತಿ ಪಡೆದಿರುವ ಗಂಗಾವತಿಯ ನ್ಯಾಯವಾದಿ ಸೋಮನಾಥ್ ಪಟ್ಟಣಶೆಟ್ಟಿಯವರನ್ನ ಗಂಗಾವತಿ ಗ್ರಾಮ ದೇವತೆಯಾದ ಶ್ರೀ ದುರ್ಗಾದೇವಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾಗಿರುವ ಜೋಗದ ನಾರಾಯಣಪ್ಪ ನಾಯಕ ಅವರು ಅದ್ದೂರಿಯಾಗಿ ಸನ್ಮಾನಿಸಿ ಆತ್ಮೀಯವಾಗಿ ಗೌರವಿಸಿದರು. ದೇವಸ್ಥಾನ ಸಮಿತಿಯ ಪ್ರಮುಖರಾಗಿರುವ ಮಲ್ಲಿಕಾರ್ಜುನ್ ಬಿಚ್ಚಾಲಿ, ಹನುಮಂತಪ್ಪ ನಾಯಕ, ವೀರಭದ್ರಪ್ಪ ನಾಯಕ ಹಾಗೂ ಕಿಷ್ಕಿಂಧ ಚಾನೆಲ್ ಸಂಪಾದಕರಾಗಿರುವ ಸೈಯದ್ ಅಲಿ ಅವರು ಉಪಸ್ಥಿತರಿದ್ದು ವೀರ ಕನ್ನಡಿಗ ಪ್ರಶಸ್ತಿ ಪಡೆದಿರುವ ನ್ಯಾಯವಾದಿ ಸೋಮನಾಥ್ ಪಟ್ಟಣಶೆಟ್ಟಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿಯ ಮಲ್ಲಿಕಾರ್ಜುನ್ ಬಿಚ್ಚಾಲಿಯವರು ಮಾತನಾಡಿ, ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಒಂದು ಕೆಜಿ ಬೆಳ್ಳಿ ನೀಡುವುದಾಗಿ ಘೋಷಣೆ ಮಾಡಿದರು. ಅದೇ ರೀತಿಯಾಗಿ ಸನ್ಮಾನ ಸ್ವೀಕರಿಸಿದ ನ್ಯಾಯವಾದಿ ಸೋಮನಾಥ್ ಪಟ್ಟಣಶೆಟ್ಟಿಯವರು ದೇವಸ್ಥಾನಕ್ಕೆ ಅರ್ಧ ಕೆಜಿ ಬೆಳ್ಳಿ ನೀಡುವುದಾಗಿ ತಿಳಿಸಿದರು.
ಈ ದಿನ ದುರ್ಗಮ್ಮ ತಾಯಿ ನಮ್ಮ ಗಂಗಾವತಿ ಗ್ರಾಮ ದೇವತೆ, ಗಂಗಾವತಿ ಗ್ರಾಮ ದೇವತೆ ದುರ್ಗಮ್ಮ ತಾಯಿಯನ್ನು ಮತ್ತು ಗಂಗಾವತಿ ಆರೋಗ್ಯ ದೇವ ಚನ್ನಬಸವ ತಾತನನ್ನು ಮನದಲ್ಲಿ ನೆನೆಸಂತ ಈ ದಿನ ನನ್ನ ಸ್ನೇಹಿತರಾಗಿರ್ತಕ್ಕಂಥ, ಆತ್ಮೀಯರಾಗಿ ಆಗಿರ್ತಕ್ಕಂಥ, ಅಧ್ಯಕ್ಷರಾಗಿ ಈ ಈ ಗುಡಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜೋಗದ ನಾರಾಯಣಪ್ಪನವರೇ, ನಮ್ಮ ಗೆಳೆಯರಾಗಿರ್ತಕ್ಕಂಥ ಹನುಮಂತಪ್ಪ ನಾಯಕರೇ, ಬಿಚ್ಚಾಲಿಯವರೇ ಮತ್ತು ಅಮರ್ಜ್ಯೋತಿ ವೆಂಕಟೇಶ್ ಅವರೇ ಹಾಗೂ ನಮ್ಮ ವೀರಭದ್ರಪ್ಪ ನಾಯಕರೇ, ನಮ್ಮ ತಂಗಿ ಅಕ್ಕ ಅಕ್ಕನವರೇ ಮತ್ತು ನಮ್ಮ ಈ ಸಮ ಈ ಗುಡಿ ದುರ್ಗಮ್ಮ ದೇವಿ ಗುಡಿಯ ಎಲ್ಲ ಭಕ್ತರೇ ಮತ್ತು ನನ್ನ ಅಣ್ಣ ತಮ್ಮಂದಿರೇ, ಪತ್ರಕರ್ತರೇ, ಇದು ಒಂದು ತಾವೆಲ್ಲ ಒಂದು ಆತ್ಮೀಯವಾಗಿ ಈ ದಿನ ನನಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮಗೆ ಗೌರವವನ್ನು ಕೊಟ್ಟಿದ್ದೀರಿ. ಇದೆಲ್ಲ ನಾನು ಮೊದಲಿಂದ ಹೇಳ್ತಿದ್ದೀನಿ, ನಮ್ಮ ಗ್ರಾಮ ದೇವತೆ ದುರ್ಗಮ್ಮ ತಾಯಿಯಿಂದನೇ ನನಗಿದು ಸಿಕ್ಕಿದ್ದು. ಇದು ನಾನು ಬಯಸಿದ್ದಲ್ಲ, ಅದು ಅಕಸ್ಮಾತ್ತಾಗಿ ಸಿಕ್ಕಿದ್ದು ನನಗೆ. ಅದು ಏನೋ ಆ ತಾಯಿ ಪ್ರೇರಣೆ ಆ ರೀತಿ ಸಿಕ್ಕಿದೆ. ಆ ಅದೇ ತೆರನಾಗಿ ಆ ತಾಯಿಯ ನಾನು ಭಕ್ತನಾಗಿದ್ದೇನೆ.
ಮತ್ತು ನಾನು ಇನ್ನೂ ನನಗೆ ಜವಾಬ್ದಾರಿ ಹೆಚ್ಚಾಗಿದೆ. ಈ ಒಂದು ಈ ಜೀ ಕನ್ನಡ ನ್ಯೂಸ್ನವರು ನನಗೇನು ವೀರ ಕನ್ನಡಿಗ ಪ್ರಶಸ್ತಿ ಕೊಟ್ಟಿದ್ದಾರೆ, ತಮ್ಮೆಲ್ಲರ ಶುಭ ಹಾರೈಕೆಯಿಂದ ಮತ್ತು ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ನಮ್ಮ ಒಟ್ಟ ಗಂಗಾವತಿ ಅಭಿವೃದ್ಧಿ ಆಗಬೇಕು. ನನ್ನ ಮುಖ್ಯ ಉದ್ದೇಶ ನನ್ನ ಗಂಗಾವತಿ ಅಭಿವೃದ್ಧಿ ಆಗಬೇಕು ಮತ್ತು ನಮ್ಮ ಸಾವು ಅಭಿವೃದ್ಧಿ ಆಗ್ತಕ್ಕಂಥ ಸಾಕಷ್ಟು ವಿಷಯಗಳಿವೆ, ತಮಗೆಲ್ಲ ತಿಳಿದಂಥ ವಿಷಯ. ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಅದು ತಮ್ಮೆಲ್ಲರ ಒಂದು ಸಹಕಾರ ಇರಬೇಕು. ನೀವೆಲ್ಲ ಅಣ್ಣ ತಮ್ಮಂದಿರು, ನಿಮ್ಮ ಎಲ್ಲರ ಒಂದು ಸಜೆಷನ್ ಬೇಕು. ನಿಮ್ಮೆಲ್ಲ ಸಜೆಷನ್ ಇರೋದ್ರಿಂದ ನಾವು ನಿಮ್ಮ ಒಂದು ನೇತೃತ್ವದಲ್ಲಿ ಈ ಗಂಗಾವತಿಯನ್ನು ಹೊಸ ನಿರ್ಮಾಣವಾಗಿ ಮಾಡ್ತಕ್ಕಂಥ ಒಂದು ಮನೋಭಾವನೆ ಆ ತಾಯಿ ನಮಗೆ ಧೈರ್ಯವನ್ನು ಕೊಡಲಿ, ಶಕ್ತಿ ಕೊಡಲಿ ಅಂತಕ್ಕಂಥದ್ದು ಹೇಳಿ ಈ ಒಂದು ಸನ್ಮಾನ ತಾವು ಎಲ್ಲ ಮಾಡಿಕೊಡ್ತೀರಿ. ನಾನು ಇದು ನಿಜವಾಗಿ ತುಂಬ ಹೃದಯದಿಂದ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇದು ಈ ಒಂದು ಒಂದು ಆತ್ಮೀಯತೆ, ಈ ಒಂದು ಗೌರವ ನಾನು ನಾನು ಪುಣ್ಯ ಮಾಡಿದ್ದೀನಿ. ನಾನು ನಿಜವಾಗಿ ಆ ತಾಯಿಯಿಂದ ನಾನು ಆ ತಾಯಿ ಆಶೀರ್ವಾದ ಪುಣ್ಯ ಮಾಡಿದ್ದೀನಿ. ತಮ್ಮೆಲ್ಲರ ಕಡೆಯಿಂದ ತಮ್ಮ ಜೊತೆಯಾಗಿ ಈ ಒಂದು ಗೌರವ ಸಮರ್ಪಣೆ ಇದು ಕೊಟ್ಟಿದ್ದೀರಿ. ನಮಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮ ದೇವತೆ ದುರ್ಗಾದೇವಿ ಜಾತ್ರೆ ಪ್ರಯುಕ್ತ ಇವತ್ತು ನಮ್ಮ ಗಂಗಾವತಿ ದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ನಮ್ಮ ಊರಿನ ಹಿರಿಯರು, ಆತ್ಮೀಯರು, ವಕೀಲರಾಗಿರುವಂಥ ಪಟ್ಟಣಶೆಟ್ಟಿ ಸರ್ ಇವರಿಗೆ ಪ್ರಶಸ್ತಿ ಸಿಕ್ಕ ಸಲುವಾಗಿ ನಾವು ದೇವಸ್ಥಾನದ ಎಲ್ಲ ಕಮಿಟಿ ಸದಸ್ಯರು ಕೂಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಈ ಸನ್ಮಾನ ಅಮ್ಮ ಇನ್ನೂ ಹೆಚ್ಚು ಹೆಚ್ಚಿಗೆ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಲಿ, ಆ ಎಮ್ಮಗ ಆತಗೆ ಶಕ್ತಿಯನ್ನು ಕೊಟ್ಟು ಮುಂದಿನ ದಿನದಲ್ಲಿ ಆ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಇನ್ನು ಮುಂದೆ ಹರಿಲಿ ಅಂತೇಳಿ ಈ ಮುಖಾಂತರ ನಾವು ಕೇಳಿಕೊಳ್ಳುತ್ತೇವೆ.